ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಒಂದು ವಿಶೇಷವಾದ ಗ್ರಾಮೀಣ ಸಂತೆಯನ್ನು ಪರಿಚಯ ಮಾಡ್ತಾ ಇದ್ದೀನಿ. ಒಂದು ಗ್ರಾಮೀಣ ಸಂತೆಯಲ್ಲಿ ಅದೆಷ್ಟೆಲ್ಲ ಪದಾರ್ಥಗಳು ಸಿಗುತ್ತವೆ. ಆ ಪದಾರ್ಥಗಳ ಪಟ್ಟಿಯನ್ನು ಮಾಡಿದ್ರೆ ನಿಜಕ್ಕೂ ಆಶ್ಚರ್ಯ ಆಗುತ್ತೆ. ತರಕಾರಿಯಿಂದ ಹಿಡಿದು ದವಸ ಧಾನ್ಯಗಳಿಂದ ಹಿಡಿದು ಮನೆಗೆ ಬೇಕಾಗುವಂತಹ ಎಲ್ಲ ದವಸ ಧಾನ್ಯಗಳು ಸಿಗ್ತವೆ. ಒಂದು ಗ್ರಾಮೀಣ ಸಂತೆ ಸ್ಥಳೀಯತೆಯನ್ನು ಪ್ರತಿಬಿಂಬಿಸುತ್ತೆ, ಸ್ಥಳೀಯ ಸಂವೇದನೆಯನ್ನು, ಸ್ಥಳೀಯ ಅಸ್ಮಿತೆಯನ್ನು, ಸ್ಥಳೀಯ ನೆಲದ ಬನಿಯನ್ನು ಪ್ರತಿಬಿಂಬಿಸುತ್ತಾ ಸ್ಥಳೀಯತೆಯ ಒಂದು ವಿವೇಕವನ್ನು ಪರಿಚಯ ಮಾಡಿಕೊಡುತ್ತೆ. ಸ್ಥಳೀಯತೆಯಲ್ಲಿ ಬೆಳೆದಿರುವ ಎಲ್ಲ ಪದಾರ್ಥಗಳನ್ನು ಸಂತೆಗೆ ತೊಗೊಂಬರ್ತಾರೆ. ತಾವು ಬೆಳೆದಿರುವ ಪದಾರ್ಥಗಳನ್ನು ಸಂತೆಗೆ ತೊಗೊಂಬರ್ತಾರೆ, ಮಾರಾಟ ಮಾಡ್ತಾರೆ. ಸಂತೆಯ ಸೊಬಗನ್ನು, ಸಂತೆಯ ಸಂತೋಷವನ್ನು ವೃದ್ಧಿ ಮಾಡ್ತಾರೆ. ಕಾಲ ಬದಲಾದಂತೆ ಅನೇಕ ವಸ್ತುಗಳು ನಮಗೆ ಕಣ್ಮರೆಯಾಗ್ತವೆ. ಆದರೆ ಗ್ರಾಮೀಣ ಸಂತೆ ಮಾತ್ರ ನಾವು ಮರೆಯಾಗಿರುವ ವಸ್ತುಗಳನ್ನು ವಾಪಸ್ಸು ಮರುಸ್ಥಾಪನೆ ಮಾಡುತ್ತೆ. ಹಾಗಾಗಿ ಗ್ರಾಮೀಣ ಸಂತೆ ಅನ್ನೋದು ಒಂದು ಯಾವುದೇ ದೇಶದ ಭದ್ರ ಬುನಾದಿ. ಅದು ಸ್ಥಳೀಯತೆಯನ್ನು ಬೆಳೆಸಿ, ರಾಷ್ಟ್ರೀಯತೆಯನ್ನು ಬೆಳೆಸಿ, ಅಂತಾರಾಷ್ಟ್ರೀಯತೆಯನ್ನು ಕೂಡ ಬೆಳೆಸುತ್ತೆ. ಹಾಗಾಗಿ ಗ್ರಾಮೀಣ ಸಂತೆ ಅದರ ಸೊಬಗೆ ಚಂದ. ಸೊ ಇಷ್ಟಕ್ಕೆಲ್ಲ ಪ್ರಸ್ತಾವನೆಗೆ ಯಾವ ಕಾರಣ ಅಂತೀರಾ? ಗುಬ್ಬಿ ಸಂತೆ, ಗುಬ್ಬಿ ವಾರದ ಸಂತೆ ಪ್ರತಿ ಸೋಮವಾರ KSRTC bus stand ಮುಂಭಾಗ. ದೃಶ್ಯಗಳನ್ನು ತೋರಿಸ್ತಾ ಇರ್ತೀನಿ, ದೃಶ್ಯಗಳನ್ನು ನೋಡ್ಕೊಳ್ತಾ ಹೋಗಿ. ನಾನು ಯಾರನ್ನು ಮಾತಾಡ್ಸಕ್ಕೆ ಹೋಗಲ್ಲ, ಯಾರು ಮಾತಿಗೆ ಸಿಕ್ಕಿದ್ರೆ ಮಾತಾಡ್ತೀನಿ. ಗ್ರಾಮೀಣ ಸಂತೆಯ ಸೊಬಗನ್ನು ನೋಡಲಿ ಅಂತ ಒಂದು ಟೂರ್ ಹಾಕ್ತಾ ಇದ್ದೀನಿ. ಗುಬ್ಬಿ ಗ್ರಾಮೀಣ ಸಂತೆ ಪ್ರತಿ ಸೋಮವಾರ. ಮರಗೆಣಸು, ತರಕಾರಿಗಳು ನೋಡಿ. ಸ್ಥಳೀಯರು ಬೆಳೆದಿರುವ ತರಕಾರಿ ಮತ್ತು ಹೊರಗಿಂದ ವ್ಯಾಪಾರಸ್ಥರು ಕೂಡ ಬರ್ತಾರೆ.
ಒಂದು ಯೂಟ್ಯೂಬ್ ಚಾನಲ್ ಇದೆ, ಯೂಟ್ಯೂಬ್ ಚಾನಲ್ಗೆ ಹಾಕ್ತೀವಿ. ಎಲ್ಲ ತೋರಿಸ್ಬೇಕಲ್ಲ ಗುಬ್ಬಿ ಸಂತೆ ಎಲ್ಲಿ ಅಂತೇಳಿ.
ಇವ್ರದ್ದು ಮೇನ್ ಮಾಡಿ ಸರ್ ಮೇಡಮ್ ಅವರು, ಇವರು ರಾಧಾಮಣಿ ಅಂತ ಇವ್ರು ಮಾಡಿ ಸರ್.
ಹೌದು, ಹೌದಾ?
ಒಳ್ಳೆ ವ್ಯಾಪಾರಸ್ತು ಸರ್ ಅವರು, ಅವರೆಲ್ಲ ಒಂದೇ.
ಹೌದಾ, ಪರವಾಗಿಲ್ಲ.
ಹೌದು ಸರ್. ಅದು ಸುಮಾರು 5 ವರ್ಷದಿಂದ ವ್ಯಾಪಾರ ಮಾಡ್ತಾ ಇದ್ದಾರೆ ಅವ್ರು, 15 ವರ್ಷದಿಂದ ಅವ್ರು ಮಾಡ್ತಾ ಇದ್ದಾರೆ.
5 ವರ್ಷದಿಂದನಾ? ಹೌದಾ?
ನೀವಮ್ಮ 30 ವರ್ಷದಿಂದ.
ಹೌದಾ? ಯಾರು ಅವರ ಮೀನು?
ಇದೆಲ್ಲ ಒಕ್ಕ ಹೂವು ಕಟ್ತಾ ಇತ್ತಲ್ಲ.
ಹಾಂ ಹಾಂ ಹಾಂ, ಅವರು. ಓ, 30 ವರ್ಷದಿಂದ ಅವು.
ಶೇಷಮ್ಮ ಅಂತ ಅವರು.
ಹೌದಾ, 30 ವರ್ಷದಿಂದ.
ಹ್ಞೂ ಸರ್, ಅದೇ ವ್ಯಾಪಾರ ಅವ್ರದ್ದು.
ಹ್ಞೂ, ಹೌದಲ್ವಾ?
ಅಡಿಕೆ ತೋಟ ಐತೆ ನೋಡಿ ಅವ್ರು.
ಹೌದಾ?
ನೋಡಿ ಅವ್ರು ಮಂಜಕ್ಕ ಅಂತ ಅವರು ಈಗ ಊಟ ಮಾಡ್ತಾ ಇದ್ದಾರೆ ಅವರು.
ಆ ಕಡೆ. ಹಾಂ ಹಾಂ ಹಾಂ, ಹೌದಾ? ಹಾಂ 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 ಹಾಂ. ಎಲ್ಲ ಹೆಣ್ಮಕ್ಳೇ? ಹಾಂ, ಎಲ್ಲ ಹೆಣ್ಮಕ್ಳೇ.
ಹ್ಞೂ ಸರ್.
ಹಾಂ, ಅಲ್ವಾ?
ಕಷ್ಟ ಪಡ್ತಾರೆ ಸರ್ ಎಲ್ಲ, ಪಾಪ ಕಷ್ಟ ದುಡಿತಾರೆ ಎಲ್ಲ, ಪಾಪ ವ್ಯಾಪಾರ ಮಾಡ್ತಾರೆ.
ಅಲ್ವಾ? ಜಾಸ್ತಿ ಹೆಣ್ಮಕ್ಳೇ ಇದಾರಲ್ಲ ಸಂತೆಯಲ್ಲಿ ನೋಡಿ, ಹೆಣ್ಮಕ್ಳೇ ಇದಾರೆ ಜಾಸ್ತಿ ನೋಡಿ.
ಹೌದು ಸರ್. ಮಂಜಕ್ಕ ಸ್ಮೈಲು
ಹಾಂ ಹಾಂ
ಹಿಂಗ್ ತಿರುಗ.
ಹಾಂ, ಹೆಣ್ಮಕ್ಳೇ ಜಾಸ್ತಿ ಇದ್ದಾರೆ ಈ ಸಂತೆಯಲ್ಲಿ. ಹಾಂ.